ಹಾಳು ಮಾಡಬೇಡಿ. ಹಾಗಾಗಿ ನನ್ನ ಶಬ್ದವನ್ನ ಆಲಿಸುತ್ತಿರುವಂತಹ, ನನ್ನ ವಿಚಾರವನ್ನ ನೋಡ್ತಾ ಇರುವಂತಹ ಎಲ್ಲ ಬಂಧುಗಳಿಗೆ ನಾನು ಹೇಳುವಂಥದ್ದು, ನಿಮ್ಮ ಕಾಲ ಮೇಲೆ ನಿಲ್ಬೇಕು. ನಮ್ಮ ಹೋರಾಟವನ್ನ ನಾವೇ ಮಾಡ್ಬೇಕು, ನಮ್ಮ ಸಂಘರ್ಷವನ್ನ ನಾವು ಮಾಡ್ಬೇಕು. ಯಾವ ಬೆಲೆ ತೆತ್ತಾದ್ರೂ ಇಲ್ಲಿನ ಮಸೀದಿಗಳನ್ನ, ಇಲ್ಲಿನ ಮಂದಿರಗಳನ್ನ, ಇಲ್ಲಿನ ಚರ್ಚ್ಗಳನ್ನ ಉಳಿಸ್ಕೊಳ್ಬೇಕು. ಅದು ಯಾವುದೇ ಧರ್ಮದ್ದಾಗಿರ್ಲಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯನ್ನ, ಜಾತ್ಯತೀತ ವ್ಯವಸ್ಥೆಯನ್ನ ಉಳಿಸಿಕೊಳ್ಳುವಂತ ಕೆಲಸವನ್ನ ನಾವು ಮಾಡಬೇಕೇ ಹೊರತು ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಯಾರೋ ಯಾದವರು ಮಾಡ್ತಾರೆ, ಇನ್ಯಾವುದೋ ನಿತೀಶ್ ಕುಮಾರ್ ಮಾಡ್ತಾರೆ, ಸೋನಿಯಾ ಗಾಂಧಿ ಮಾಡ್ತಾರೆ, ಖರ್ಗೆ ಮಾಡ್ತಾರೆ ಅಂತ ಕಾದು ಕೂತ್ರೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತದೆ. 20 ಕೋಟಿ ಇರುವ ಮುಸಲ್ಮಾನರು, 5 ಕೋಟಿ ಇರುವ ಕ್ರೈಸ್ತರು, 30 ಕೋಟಿ ಇರುವಂತಹ ದಲಿತರು ಎಚ್ಚೆತ್ತುಕೊಂಡು ನಿಮ್ಮ ಹಕ್ಕಿಗಾಗಿ ನೀವು ಶಬ್ದ ಎತ್ತಿದ್ರೆ, ನಿಮ್ಮ ಹಕ್ಕಿಗಾಗಿ ನೀವು ಬೀದಿಗೆ ಬಂದ್ರೆ ನಿಮ್ಮನ್ನ ತಡೆಯುವ ತಾಕತ್ತು ಇಲ್ಲಿ ಯಾರಿಗೂ ಕೂಡ ಇರೋದಿಲ್ಲ ಅನ್ನುವಂತ ಕಟು ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅನ್ಯಾಯ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನ ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು. ನಿಮ್ಮ ನ್ಯಾಯಬದ್ಧ ಹಕ್ಕು ಸಿಗ್ಬೇಕಾದ್ರೆ ಈ ಯಾವನೋ ಕಾಂಗ್ರೆಸ್ ಅವರು ಅಥವಾ ಯಾವುದೇ ಈ ರಾಜಕೀಯ ಪಕ್ಷಗಳು ನಿಮ್ಮ ಮತವನ್ನು ಲೂಟಿ ಹೊಡಿತಾರೆ ಹೊರತು ನಿಮ್ಮ ನ್ಯಾಯಕ್ಕಾಗಿ ಒಂದು ಶಬ್ದ ಇವರು ಮಾತಾಡೋದಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಾದಂತ ಜವಾಬ್ದಾರಿಯನ್ನ ನೀವು ಹೊರಬೇಕು, ಸಂಘರ್ಷ ಮಾಡಬೇಕು. ಇವತ್ತಲ್ಲ ನಾಳೆ ಸಾಯ್ಬೇಕು ಬಂಧುಗಳೇ, ಇವತ್ತೆಲ್ಲ ನಾಳೆ ಸಾಯ್ಬೇಕು. ಒಂದು ದಿವಸ ಎಲ್ಲರೂ ಕೂಡ ನಿಮಗೆ ಗ್ಯಾರಂಟಿ ಇದೆಯಾ? ಇವತ್ತು ನಾವು ಮನೆಗೆ ಹೋಗಿ ತಲುಪ್ತೀವಿ ಅಂತ ಗ್ಯಾರಂಟಿ ಇದೆಯಾ? ಗ್ಯಾರಂಟಿ ಇಲ್ಲ.
ಕಾಶಿ ಮಥುರಾ ಮಳಲಿ ಎನ್ನುತ್ತ ಧಿಕ್ಕಾರ ಧಿಕ್ಕಾರ, ಸಂಘ ಪರಿವಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಕಾರುವ ದಿನ ಬೆಳಗಾದರೆ ದ್ವೇಷವ ಕಾರುವ ಮರೆತು ಬಿಡಿ, ನಿಮ್ಮಯ ನೆಮ್ಮದಿ ಮರೆತು ಬಿಡಿ, ಇಲ್ಲವೇ ಕುರ್ಚಿಯ ಬಿಟ್ಟು ಬಿಡಿ, ಇಲ್ಲವೇ ಕುರ್ಚಿಯ ಬಿಟ್ಟು ಬಿಡಿ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಬಿಜೆಪಿ ಸರ್ಕಾರ. ಬಾಬರಿ ಮಸೀದಿ ನಮ್ಮದೇ, ಬಾಬರಿ ಮಸೀದಿಯು ನಮ್ಮದೇ. ಎಲ್ಲವೂ ಮರಳಿ ಪಡೆಯುವೆವು. ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಮಾನವೀಯತೆಗೆ ಕೊಳ್ಳಿಯನಿಟ್ಟು.
Social Democratic Party of India Dakshina Kannada ಜಿಲ್ಲಾ ಸಮಿತಿಯು ಹಮ್ಮಿಕೊಂಡಿರುವ ಜ್ಞಾನವಾಪಿ ಮಸೀದಿ ಆಫ್ ಇಂಡಿಯಾ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ಅನ್ವರ್ ಸಾದತ್ ಬಜತ್ತೂರ್ ತಮ್ಮನ್ನು ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಜಮಾಲ್ ಜೋಕಟ್ಟೆ ತಮ್ಮನ್ನು ಈಗ ಈ ಒಂದು ಪ್ರತಿಭಟನೆಯನ್ನು ಘೋಷಣೆಗಳೊಂದಿಗೆ ಆರಂಭಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲ ಪ್ರತಿ
SDPI ಜಿಂದಾಬಾದ್,
SDPI ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
SDPI ಜಿಂದಾಬಾದ್,
SDPI ಜಿಂದಾಬಾದ್. ಸಂತಾನಿಗಳೇ,
ಹಿಟ್ಲರನ ಸಣಿ ಸಂತಾನಿಗಳೇ,
ಹಿಟ್ಲರನ ಸರಿ ಸಂತಾನಿಗಳೇ,
ಬಾಬರಿ ಮಸೀದಿಯ ನೆಲಸಮ ಮಾಡಿ, ಭಾವೈಕ್ಯತೆಯನ್ನೇ ಕೊಂದು ಬಿಟ್ಟಿರಿ, ಭಾವೈಕ್ಯತೆ ಸಾಧಿಸಲು ಹೊರಟಿರುವಿರಿ. ಧಿಕ್ಕಾರ ಧಿಕ್ಕಾರ, ಸಂಘ ಪರಿವಾರಕ್ಕೆ ಧಿಕ್ಕಾರ, ಸಂಘ ಪರಿವಾರಕ್ಕೆ ಧಿಕ್ಕಾರ. ನೆಮ್ಮದಿ ಮರೆತು ಬಿಡಿ, ಇಲ್ಲವೇ ಕುರ್ಚಿಯ ಬಿಟ್ಟು ಬಿಡಿ. ಧಿಕ್ಕಾರ ಧಿಕ್ಕಾರ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲ ಮಸೀದಿಯು ನಮ್ಮದೇ, ಸಮಯಕ್ಕಾಗಿ ಕಾಯುವೆವು, ಎಲ್ಲವ ಮರಳಿ ಪಡೆಯುವೆವು.